ಹಾಕಣ.
ದೇವರಿಗೆ ಹಾಕ್ತಾರೆ ಮಾಲೆ, ಎಷ್ಟು ಚಂದ ನಮ್ಮ ಕನ್ನಡ ಪಾಕಶಾಲೆ.
ವಾ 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 ವಾ. ಅಣ್ಣ, ನಮ್ಮ ಲೋಕೇಣನ್ಗೆ ಹತ್ತು ಲಕ್ಷ ಲಾಟ್ರಿ ಹೊಡಿತಂತೆ.
ಏನ್ ಕ್ಯಾಶ ಇಲ್ಲ ಕೂದ್ಲ?
ಕಲ್ಲಂಗಡಿ ಚಿಕನ್
ನಮ್ಮ ಹಳ್ಳಿನೇ ಅಂದ, ನಮ್ಮ ಹಳ್ಳಿ ಅಡ್ಗೆ ಇನ್ನೂ ಚಂದ.
ಬಾಗೂರು ನಮ್ಮಳ್ಳಿಗೆ
ಹಂಚ್ಕೊಂತೀನಿ ಜೊತೆಗೆ.
ಚಿಕನ್ನು. ಇವತ್ತು ಕಲ್ಲಂಗಡಿ ಚಿಕನ್ ಮಾಡ್ತಾ ಇದೀವಿ. ಅದಕ್ಕೆ ಚಿಕನ್ನ ಚೆನ್ನಾಗಿ ಮ್ಯಾರಿನೇಷನ್ ಮಾಡ್ಕೋಬೇಕು. ಬನ್ನಿ, ಯಾವ ಥರ ಮಾಡ್ಕೊಡೋದು ಅಂತ ತೋರಿಸ್ತೀನಿ. ಅರಿಶಿಣ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ ಮತ್ತು ಕಾಳು ಮೆಣಸಿನ ಪುಡಿ, ಪುಡಿ ಉಪ್ಪು, ರುಬ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ, ರುಬ್ಕೊಂಡಿರೋ ಕೆಂಪು ಮೆಣಸಿನ್ಕಾಯಿ, ಪಲಾವೆಲೆ, ಮಸಾಲೆ ಪದಾರ್ಥಗಳು.
ನಮ್ಮ ಗುಂಪಲ್ಲಿ ಅನೇಣ ಅಂತವ್ರಲ್ಲ, ಅವ್ರು ಮಾತ್ರ ತುಂಬ ಒಳ್ಳೆಯವರು.
ಹಾಂ, ಒಳ್ಳೆಯವರು, ದೇವರಂತ ಚೂರು ನಾಯಿ ಅಂತ ಬಿಟ್ಟು. ಇದು ನಾಡ್ ಮರ್ನಮ್ಮ ಕೂತಂಗ್ ಕೂತದಲ್ಲ ಯಾವ್ದು?
ಸ್ಮೈಲ್ ಮಾಡುವ, ಸ್ಮೈಲ್.
ಗುಡಿ ಕಟ್ಟವ್ರೆ ಮಗ, ಹೇಳ್ತೀನಿ ಒಳಗೆ ಕೂತ್ಕೊಡು.
ಅದು ಓಕೆ ಮಾಮ, ಕಟ್ ಮಾಡ್ಕೊಂಡಿರೋ ಈರುಳ್ಳಿ ತಗೋಬಾರಮ್ಮ.
ತಗೋ ಮಾವ.
ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕಟ್ ಮಾಡ್ಕೊಂಡಿರೋ ಟೊಮೊಟೊ, ಅಡುಗೆ ಎಣ್ಣೆ, ಮೊಸರು,
ಬಿದ್ದತೆ.
ಅಲ್ಲೇ ಜ್ಯೂಸ್ ಆಗೋಗೋದೆ, ಏನ್ ಜ್ಯೂಸ್?
ನಿಧಾನ ಕಣ. ಯಾವ ಅಕ್ಷಯ ಪಾತ್ರೆ ಥರ ಇದು, ಹಿಂಗೆ ಎಳಿತಾರೆ ಹಿಂಗೆ.
ಸೂಪರ್.
ಯಾರೇನು
ಸೂಪರ್ ರಾಕಿ ಮಾಮ.
ಅಣ್ಣ ಸಾಕ
ಸಾಕಿರಣ.
ಸಾಕೋಣ ಸಾಕು. ಬಂದ್ಬಿಟ್ಟನು.
ಹ್ಞೂ ಕರೆಕ್ಟ್ ಆಯ್ತು.
ಅಲ್ಲೇ ಕಣ ಕಣದಲ್ಲೂ ಮಸಾಲೆ ಹಿಡ್ಕೊಂಡೈತೆ.
ಹಾಕು ಹಾಕು ಬೇಗ, ನೋಡ್ತಾ ಇದ್ರೇನೆ ಬೈಂದಿರ್ ಬರ್ತದೆ. ಹ್ಞೂ
ಎಲ್ಲಾರು ಐತೆ ಮಾರಿ ಹಬ್ಬ.
ಹಾಕೋಣ ಹಾಕೋಣ.
ಈಗಲೇ ತಿಂದು
ಇನ್ನೊಂದು ಇನ್ನೊಂದಿಲ್ವಾ?
ಹಿಂಗೆ ಕೊಂಡ.
ಇರು ಇರು.
ಒಂದೊಂದು ಒಂದೊಂದೇ ಒಂದೊಂದೇ ಇಕ್ಬೇಕು, ಸುತ್ತ ಇಕ್ತಾ ಇರ್ಬೇಕು. ನಾನು ತಂದಾಕಿದ್ದವ ಅದನ್ನ ಕೊಡ್ಲಾ ಅವಲೇ. ಇನ್ನೊಂದು ಹತ್ತು ನಿಮಿಷ ನಮ್ದು ಆಯ್ತು. ಯಪ್ಪ
ಒನ್
ಅಯ್ಯೋ, ಇದೇ ಅರ್ಧೇ ಊರಲ್ಲಿ ಸುಮ್ಮನೆ ಸಾಕು.
ಏನು ಸರ್ ಹತ್ಕೊಳ್ಳಿ.
ನಾವು ಹೊಡೆದಾಕೊಂಗೆ ತುರುಕ್ಬಿಡ್ತೀನಿ. ಹೊಡೆದೆ ಎಲ್ಲ
ಈಗ ಕುಡೀರಿ, ಏನಾಗಲ್ಲ.
ಹಾಂ.
ಅಲ್ಲಿ ಕಾಣಿಸ್ಲಿಲ್ವಲ್ಲ, ಅದಕ್ಕೆ ಫೋಟೋ ಫೇಮಸ್ ಆಗಿದೆ ಈ ಸತ. ಓಕೆ, ಏ ಸಾಕು.
ಬೇಗ ಬೇಗ ತಗೊಬರೋಣ, ಹೊಟ್ಟೆ ಹಸಿತದೆ. ಬೇಗ ಬೇಗ ಹಾಕೋಣ, ಜಡ್ದಾಕ್ಬಿಡ್ತೀನಿ ಬಾಡ.
ತಿನ್ನು ಇನ್ನು ಹಾಕ್ಸ್ಲೇ?
ಹಾಕ್ಸ್ಕೊಳ್ಳಿ ಬಾಡ ಬಡೀರಿ ಅಂತ ಎತ್ಕೊಂಡು ತಿನ್ನಿ ಎಲ್ಲ ಫುಲ್ ಒಂದೇ ಸಲ ಬ್ಯಾಗ್ ಹಾಕೋ. ಹೆಂಗೈತೆ ಚಿಕನ್ನು? ಹೇಳಿ ಬಾಯ್ಬಿಟ್ಟು.
ಹೆಂಗೈತಮ್ಮ ಕಲ್ಲಂಗಡಿ ಚಿಕನು? ಸೂಪರ್. ಇವರು ಕನ್ನಡ ಪಾಕಶಾಲೆ ಅಭಿಮಾನಿ. ಇವರ ಮಗಳು ಏನು ಅವ್ರಿಗೂ ಹೆಸರು?
ನಿಶಿಕಾ.
ಶಿಖಾ.
ದೇವರಿಗೆ ಹಾಕ್ತಾರೆ ಮಾಲೆ, ಎಷ್ಟು ಚಂದ ನಮ್ಮ ಕನ್ನಡ ಪಾಕಶಾಲೆ.
ವಾ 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 ವಾ.
ಕಲ್ಲಂಗಡಿ ಹಣ್ಣು ಚಿಕನ್ ಮಾಡಿದ್ದಾರೆ ಮತ್ತು ಕಲ್ಲಂಗಡಿ ಜ್ಯೂಸ್ ಇದೆ, ಸೂಪರ್ ಆಗಿದೆ, ಚೆನ್ನಾಗಿದೆ.
ತಿಂತಾ ಇರಿ, ಕುಡಿತಾ ಇರಿ. ಕ್ರಿಕೆಟ್ ಆಡಕ್ ಬೇಕು ಬಾಲು, ಇದು ಸೂಪರ್ ಮಾಲು.
ನಾವು ಎಂತೆಂಥ ಚಿಕನ್ ತಿಂದಿದ್ದು, ಆದರೆ ಕಲ್ಲಂಗಡಿ ಚಿಕನ್ ತಿಂದಿರಲಿಲ್ಲ. ಸೂಪರ್ ಆಗೈತೆ, ಸೂಪರ್.
ಫಸ್ಟ್ ಟೈಮು ಕಲ್ಲಂಗಡಿ ಚಿಕನು ತಿಂತಾನೆ, ಯಾವತ್ತೂ ನೋಡಿರಲಿಲ್ಲ, ತಿಂದೂ ಇರಲಿಲ್ಲ. ನೋಡ್ಬೋದು ನೀವು, ಸಖತ್ತಾಗಿದೆ, ಸ್ಪೈಸಿ ಆಗಿದೆ. ತಿನ್ಕೊಂಡು ಕುಡಿಯೋಕ್ಕೆ ಜ್ಯೂಸು ಕೊಟ್ಟಿದ್ದಾರೆ ಕಲ್ಲಂಗಡಿದೇನೆ. ಎರಡು ಕಾಂಬಿನೇಷನ್ ಸಖತ್ತಾಗಿದೆ. ಸೂಪರು.
ಏ ಮಗ ಎದ್ರಕೊಂಡ್ಬಿಡ್ತು, ಮಗ ಎದ್ರಕೊಂಡ್ಬಿಡ್ತು. ಕಲ್ಲಂಗಡಿ ಚಿಕನ್ನು ಸೂಪರ್ ಆಗಿತ್ತು. ಹಂಗೆ ಪೀಸು ಬಾಯಿಗೆ ಕೂಡ ಕರ್ಗೋಯ್ತದೆ. ಹೊಸ ಥರ ಟ್ರೈ ಮಾಡಿದ್ದು, ಸಖತ್ ಟೇಸ್ಟ್ ಆಗೈತೆ.
ತಿಂತಾ ಇದ್ರೆ ಇನ್ನೂ ತಿನ್ನೋಣ ಅನಿಸ್ತಾ ಇರ್ತದೆ. ಆ ಇನ್ನೊಂದೆರಡು ಪೀಸ್ ಹಾಕೋಣ. ನಾನು ರೈಸೇ ತಿನ್ನಲಿಲ್ಲ, ಬರೀ ಪೀಸೆ ಚೆನ್ನಾಗೈತೆ. ಹ್ಞೂ ಸಖತ್ ಸ್ಪೈಸಿಯಾಗಿ. ಹ್ಞೂ ಬಾಯಿ ಬಾಯಲ್ಲಿ ಮಡಗ್ತಾ ಇದ್ರೆ ಕರ್ಗೋಯ್ತಾ ಇದೆ.
ಅಂತಮ್ಮ ಇವತ್ತು ಹೆಂಗಿತ್ತು ರೆಸಿಪಿ?
ನಮ್ಮ ಹುಡುಗ ಬೆಳ್ತಂಗಡಿ ನಂದನ್ನು
ಸೂಪರ್ ಕಲ್ಲಂಗಡಿ ಚಿಕನ್.
ಬಾಯ್.
ಅಣ್ಣ, ನಮ್ ಲೋಕೇಣನ್ಗೆ ಹತ್ತು ಲಕ್ಷ ಲಾಟ್ರಿ ಹೊಡಿತಂತೆ.
ಏನ್ ಕ್ಯಾಶ ಇಲ್ಲ ಕೂದ್ಲ?